ಚಿಂತನ್ ನಿರ್ದೇಶನದ ಚಕ್ರವರ್ತಿ ಚಿತ್ರ ಬಿಡುಗಡೆಗೆ ಸಿದ್ಧವಾಗಿದೆ. ಕನ್ನಡದ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಚಿತ್ರ ಬಿಡುಗಡೆಗಾಗಿ ಅಭಿಮಾನಿಗಳು ಕ್ಷಣಗಳನ್ನು ಎಣಿಸೋಕೆ ಪ್ರಾರಂಭಿಸಿದ್ದಾರೆ. ತೆಲುಗು, ತಮಿಳ್ ಮತ್ತು ಹಿಂದಿ ಚಿತ್ರಗಳಿಗಿರುವ ಡಿಮ್ಯಾಂಡ್ ಅನ್ನು ಚಕ್ರವರ್ತಿ ಈ ವಾರದಲ್ಲಿ ಕ್ರಾಸ್ ಮಾಡಿದೆ. Challenging Star Darshan ನಮಗೆ ಚಕ್ರವರ್ತಿಯಾಗಿ ತೆರೆ ಮೇಲೆ ಕಾಣಿಸಿಕೊಳ್ತಾ ಇದ್ದಾರೆ. ಇವರ ಜೊತೆ ಈ ಚಿತ್ರದಲ್ಲಿ ದೀಪಾ ಸನ್ನಿಧಿ ನಾಯಕಿಯಾಗಿ ನಟಿಸ್ತಾ ಇದ್ದಾರೆ. ಇನ್ನು ಈ ಚಿತ್ರದಲ್ಲಿರುವ ವಿಶೇಷ ಎಂದರೆ ದರ್ಶನ್ ಮೊಟ್ಟ ಮೊದಲ ಬಾರಿಗೆ ಮೂರು ವಿಭಿನ್ನ ಪಾತ್ರಗಳಲ್ಲಿ ಕಾಣಿಸಿಕೊಳ್ತಾ ಇದ್ದಾರೆ. ಈ ಚಿತ್ರದಲ್ಲಿ ಮೂಡಿಬರುವ ಸನ್ನಿವೇಶಗಳು ಬೆಂಗಳೂರಿನ ಭೂಗತ ಜಗತ್ತು ಹೇಗಿತ್ತು ಎನ್ನುವುದನ್ನ ತೋರಿಸುತ್ತೆ. ಇನ್ನು ಈ ಸಿನಿಮಾಕ್ಕೆ ಇರುವ ಫಾಲೋಯಿಂಗ್ ಅಂತೂ ಹೇಳೋದೇ ಬೇಡ. ಈ ಚಿತ್ರದ ಟ್ರೈಲರ್ ರಿಲೀಸ್ ಆದಾಗ್ನಿಂದ ಸೋಷಿಯಲ್ ಮೀಡಿಯಾದಲ್ಲಿ ಹೊಸ ದಾಖಲೆಯನ್ನೇ ಸೃಷ್ಟಿಸಿದೆ ಮತ್ತು ಈ ಚಿತ್ರದ ಟಿವಿ ರೈಟ್ಸ್ ಅನ್ನು ಉದಯ ಟಿವಿ ಈಗಾಗಲೇ 7 ಕೋಟಿ ರೂಪಾಯಿಗಳ ಮೊತ್ತಕ್ಕೆ ಖರೀದಿಸಿದೆ. ಇನ್ನು ಈ ಚಿತ್ರದ ಸಂಗೀತ ನಿರ್ದೇಶಕರಾದ ಅರ್ಜುನ್ ಜನ್ಯಾ ಅವರ ಗೀತೆಗಳು ಈಗಾಗಲೇ ರಾಜ್ಯದೆಲ್ಲೆಡೆ ಕೇಳಿ ಬರ್ತಾ ಇವೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.